ನಿಮ್ಮ ಭಾವನೆ ತುಂಬಾ ಸ್ಪಷ್ಟವಾಗಿದ್ದು, ಆರ್ಸಿಬಿ ಅಭಿಮಾನಿಯಾಗಿ ನೀವು ಮ್ಯಾಚ್ ಹೇಗಾಯ್ತು, ಯಾರು ಹೇಗೆ ಆಡಿದರು ಅನ್ನೋದು ತೀವ್ರವಾಗಿ ಅನುಭವಿಸಿದ್ದೀರಾ. ಸಿರಾಜ್ ನಮ್ಗೆ ಒಮ್ಮೆ ಹೀರೋ, ಒಮ್ಮೆ ಮುಳ್ಳು ಆಗ್ತಿರೋದು ಅದು ಕ್ರಿಕೆಟ್ ಅಲ್ವಾ? ನಾವು ಆರ್ಸಿಬಿ ಅಭಿಮಾನಿಗಳೇ, ಗೆದ್ದಾಗ ಜೋರಾಗಿ ಸಂಭ್ರಮಿಸುತ್ತೀವಿ, ಸೋತಾಗ ಸ್ವಲ್ಪ ಬೇಜಾರಾದರೂ ಬೆಂಬಲ ಕೊಡ್ತೀವಿ. ಗುಜರಾತ್ ಅವರು ತಾವು ಮೂರು ವಿದೇಶಿ ಆಟಗಾರರೊಂದಿಗೆ ಬಂದರೂ, ಆಡಿದ ಥರ ನೋಡಿದ್ರೆ ಅವರ ಆತ್ಮವಿಶ್ವಾಸವನ್ನ ಮೆಚ್ಚಲೇಬೇಕು. ಗಿಲ್, ಸಾಯಿ ಸುದರ್ಶನ್, ಬಟ್ಲರ್—all firepower! ನಮ್ಮ ಹುಡುಗರಿಗೆ ಟಾಪ್ ಆರ್ಡರ್ ಇನ್ನೂ ಬಲವಾಗಿ ಆಡ್ಬೇಕು, ಇಲ್ಲಂದ್ರೆ ಇಂಥ ಮ್ಯಾಚ್ ಕೈತಪ್ಪೋದು ಲಾಜಿಕ್. ಇನ್ನೂ ಮುಂಬೈ ಮ್ಯಾಚ್ ಬರ್ತಾಯಿದೆ, ಅದು ತುಂಬಾ ಮುಖ್ಯ. ನಮ್ಮ ಪ್ಲೇಯರ್ಗಳು ಸ್ಟ್ರಾಂಗ್ ಆಗಿ ಬಾರ್ಕೋಬೇಕು, ಹೊಸತ್ತಿಗೆ ಹೋದ್ರೆ ಮರಳಿ ಗೆಲುವಿನ ಹಾದಿಯ ಕಡೆ ಹೋಗೋಕೆ ಸಾಧ್ಯ. ಏನಾದರೂ, ನಾವು ನಮ್ಮ ಆರ್ಸಿಬಿ ಕಡೆ ಇರುತ್ತೇವೆ, ಗೆದ್ದರೂ, ಸೋತರೂ. ಇದಕ್ಕೂ ಮಿಗಿಲಾಗಿ ನಿಮಗೆ ಒಂಥರಾ ಹೋಂ ಟೌನ್ Bengaluru-ಗ ಬರೋ ಸೌಂಡ್ಸ್ ಇಷ್ಟ ಆಗ್ತಾ? ನಗುತ್ತಿರುವ ಕಣ್ಣುಗಳ ಮಂದಸ್ಮಿತ ಮುಖ.